ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಲಾಸ್ಟ್ ವೀಡಿಯೋಗಳಲ್ಲಿ ನೀವು ನಮ್ಮ ಮನೆನ ನೋಡಿದ್ದೀರಾ. ಸೊ ತುಂಬ ಜನ ಇಷ್ಟಪಟ್ಟಿದ್ದೀರಾ. ಸೊ ಇಪ್ಪತ್ತ್ಮೂರು ಇಂಟು ಇಪ್ಪತ್ತೇಳಕ್ಕೆ ನಾವು ಕೂಡ ಮನೆನ ಕಟ್ಟಬೇಕು ಅಂದ್ಕೊಂಡಿದ್ದೀವಿ. ಸೊ ಯಾವ ರೀತಿಯಾಗಿ ನಿಮ್ಮ ಒಂದು ಮನೆಯ ಸ್ಕೆಚ್ ಇದೆ ಅಂತ ಕೇಳಿದ್ದೀರಾ. ಸೊ ನಾವು ಯಾವುದೇ ರೀತಿಯ ಈ ಆ ಇಂಜಿನಿಯರ್ ಹತ್ರ ಸ್ಕೆಚ್ ಎಲ್ಲ ಏನು ಹಾಕ್ಸಿಲ್ಲ. ಸೊ ನಮ್ಮದೇ ಓನ್ ಐಡಿಯಾ ಆಗಿರೋದ್ರಿಂದ ನಾನು ಯಾವ ರೀತಿಯಾಗಿ ಪ್ಲ್ಯಾನನ್ನು ಮಾಡ್ಕೊಂಡಿದ್ದೆ ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಜನ ಡಿ ಎಮ್ ಮಾಡಿ ಕೇಳಿದ್ರಿಂದ ನಾನು ಇವತ್ತು ಈ ಒಂದು ಸ್ಕೆಚನ್ನು ನನಗೆ ಹೇಗೆ ಬರುತ್ತೋ ಹಾಗೆ ಸ್ವಲ್ಪ ರಫ್ ಆಗಿ ಹಾಕಿದ್ದೀನಿ. ಸೊ ಅಡ್ಜಸ್ಟ್ ಮಾಡಿಕೊಂಡು ನೀವು ನೋಡಬಹುದು. ನಾವಿಲ್ಲಿ ಓವರ್ ಆಲ್ ಬಂದುಬಿಟ್ಟು ಇದು ಇಪ್ಪತ್ತ ಮೂರು ಅಡಿ ಅಗಲವನ್ನು ತೊಗೊಂಡಿದ್ದೀವಿ, ಹಾಗೆ ಇಪ್ಪತ್ತೇಳು ಅಡಿ ಉದ್ದವನ್ನು ತೊಗೊಂಡಿದ್ದೀವಿ. ಸೊ ಇದು ಎಕ್ಸ್ಟ್ರಾ ಈ ಪೋರ್ಟಿಕಾ ಏನು ಬರುತ್ತೆ, ಇದು ಎಕ್ಸ್ಟ್ರಾ ಹತ್ತಡಿ ತೊಗೊಂಡಿದ್ದೀವಿ. ಈ ಒಂದು ಪೋರ್ಟಿಕಾ ಏನಿದೆ ಇಲ್ಲಿ ಒಂದು ಸ್ಟೇರ್ ಕೇಸನ್ನು ಮಾಡಿಕೊಂಡು ಇಷ್ಟು ಒಂದು ನಾಲ್ಕಡಿ ಅಗಲ ಇದೆ, ಹಾಗೆ ಹತ್ತಡಿ ಉದ್ದ ಇರುವಂಥ ಒಂದು ವಾಶ್ರೂಮ್ ಬಂದಿದೆ ಇದ್ರ ಒಳಗಡೆ. ಹಾಗೆ ಇಲ್ಲೊಂದು ಅಂಡೆ ಒಲೆನ ಮಾಡ್ಕೊಂಡಿದ್ದೀವಿ, ಮಧ್ಯದಲ್ಲಿ ಬಚ್ಚಲ್ ಮನೆ, ಹಾಗೆ ಈ ಕಡೆ ಒಂದು ಇಂಡಿಯನ್ ಟಾಯ್ಲೆಟನ್ನು ಮಾಡ್ಕೊಂಡಿದ್ದೀವಿ. ಈ ಒಂದು ಸ್ಪೇಸ್ ಏನಿರುತ್ತೆ ಸ್ಟೇರ್ ಕೇಸನ್ನು ಹತ್ತಿ ಹೋಗುವಾಗ ಇರುವಂಥ ಈ ಒಂದು ಸ್ಪೇಸ್ ಏನಿದೆ ಈ ಇದರ ಕೆಳಗಡೆ ನಾವು ಇಷ್ಟನ್ನು ಪ್ರೊವೈಡ್ ಮಾಡ್ಕೊಂಡಿದ್ದೀವಿ. ಒಂದು ಅಂಡೆ ಒಲೆ, ಹಾಗೆ ಒಂದು ವಾಶ್ರೂಮು, ಬಚ್ಚಲ್ ಮನೆ, ಹಾಗೆ ಒಂದು ವಾಶ್ರೂಮು, ಅಟ್ಯಾಚ್ ವಾಶ್ರೂಮ್ ಇರುವಂಥದ್ದು ಇದು. ಸೊ ಇಲ್ಲಿಗೊಂದು ಚಿಕ್ಕದಾಗಿರುವಂಥ ಒಂದು ಕಿಟಕಿಯನ್ನು ಇಟ್ಕೊಂಡಿದ್ದೀವಿ. ಇಲ್ಲಿ ಎರಡು ಡೋರ್ ಇರುವಂಥ ಕಿಟಕಿ. ನನಗೆ ಅಷ್ಟು ಐಡಿಯಾ ಗೊತ್ತಿಲ್ಲ ನನಗೆ ಎಷ್ಟು ಅಡಿ ಇದೆ ಅಂತ. ಸೊ ಗೊತ್ತಲ್ಲ ನಿಮಗೆ ವಾಶ್ರೂಮ್ಗೆ ಎಷ್ಟು ಇಡಬೇಕು ಅಂತ. ಸೊ ಈ ರೀತಿಯಾಗಿ ಇಲ್ಲೊಂದು ಕಿಟಕಿ ಇಟ್ಕೊಂಡಿದ್ದೀವಿ. ಹಾಗೆ ಇದು ಮೇಯ್ನ್ ಗೇಟ್ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಹತ್ತಡಿ ಉದ್ದ ಇದೆ, ಹಿಂಗಿಂಗೆ ಒಂದು ಹದಿನಾಲ್ಕು ಅಡಿ ಏನೋ ಅಗಲ ಬರುವಂಥ ಒಂದು ಪೋರ್ಟಿಕ ಇದೆ. ಇಲ್ಲಿ ಎರಡು ಒಂದು ಪಿಲ್ಲರ್ಗಳನ್ನ ನಾವು ಪ್ರೊವೈಡ್ ಮಾಡಿರುವಂಥದ್ದು. ಹಾಗೆಯೇ ಬಂದರೆ ನಮ್ಮದು ಪೂರ್ವ ಬಾಗಿಲಾಗಿರೋದ್ರಿಂದ ಇಲ್ಲಿ ಮೇನ್ ಡೋರ್ ಸಿಗುತ್ತೆ. ನೀವೇನಾದರೂ ಉತ್ತರಕ್ಕೆ ಬಾಗಿಲಿಡ್ತೀನಿ ಅಂದರೆ ನೀವು ಇಲ್ಲಿ ಮೇನ್ ಡೋರನ್ನು ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ಒಂದು ಅಡಿ ಅಗಲವನ್ನು ಜಾಗವನ್ನು ಬಿಟ್ಬಿಟ್ಟು ಇಲ್ಲಿ ಮೇನ್ ರೋಡ್ ಮೇನ್ ಡೋರ್ ಏನಿದೆ ಅದನ್ನು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಬೇಕಂದರೆ ಇಲ್ಲೊಂದು ಕಿಟಕಿಯನ್ನು ಪ್ರೊವೈಡ್ ಮಾಡ್ಕೋಬಹುದು. ನಾವಿಲ್ಲಿ ಪೂಜಾ ರೂಮ್ನ ಇಲ್ಲಿಗೆ ಮಾಡ್ಕೊಳ್ಳೋಣ ಅನ್ನೋ ಒಂದು ಪ್ಲ್ಯಾನಲ್ಲಿ ಇದ್ದಿದ್ದರಿಂದ ಇಲ್ಲಿ ಕಿಟಕಿ ಬೇಡ ಅಂತ ಅನ್ನಿಸ್ತು. ಸೊ ಆ ನಂತರ ನಾವಿಲ್ಲಿ ಇಲ್ಲಿಗೆ ಪ್ರೊವೈಡ್ ಮಾಡ್ಕೊಂಡ್ವಿ ಪೂಜಾ ಹೋಮನ. ಯಾಕಂತಂದರೆ ಪೂಜಾ ಇದನ್ನು ಇಲ್ಲಿ ಮಾಡ್ಕೊಳ್ಳೋದು ಏನಕ್ಕೆ ಪೂಜಾ ರೂಮ್ನ ಮಾಡ್ಕೊಂಡ್ವಿ ಅಂತಂದರೆ ನಮಗೆ ಹಾಲ್ ಚಿಕ್ಕದು ಬಂದುಬಿಡುತ್ತೆ, ಫರ್ನಿಚರ್ ಹಾಕೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಪೂಜಾ ರೂಮ್ನ ಇಲ್ಲಿಗೆ ಮಾಡ್ಕೊಂಡ್ವಿ. ನಮಗೆ ಈ ಒಂದು ಐಡಿಯಾ ಉಲ್ಟಾ ಆಗಿದ್ದರಿಂದ ಇಲ್ಲೊಂದು ವಿಂಡೋ ಮಿಸ್ ಆಯಿತು. ಬೇಕಂದರೆ ವಿಂಡೋನ ಇಲ್ಲಿ ಇಟ್ಕೊಳ್ಳಿ. ಹಾಗೆ ಹದಿನಾರು ಅಡಿ ಉದ್ದ ಹದಿನಾಲ್ಕು ಅಡಿ ಅಗಲ ಬರುತ್ತೆ. ಇಲ್ಲೊಂದು ಟಿ ವಿ ಯೂನಿಟ್ ಮಾಡ್ಕೊಂಡಿದ್ದೀವಿ. ನೀವು ಬೇಕಂದರೆ ಟಿ ವಿ ಯೂನಿಟ್ ಇಲ್ಲಿಗೆ ಶಿಫ್ಟ್ ಮಾಡಿಕೊಂಡು ಇಲ್ಲಿ ಬೇಕಾದ್ರೆ ಎಲ್ ಸೈ ಎಲ್ ಸೈಜ್ ಒಂದು ಸೋಫಾವನ್ನು ಹಾಕೋಬೋದು. ಹಾಗೆ ಇಲ್ಲೊಂದು ದಿವಾನವನ್ನು ಇಟ್ಕೋಬೋದು, ಇಲ್ಲಿ ಏನಾದರೂ ಫರ್ನಿಚರನ್ನು ಇಟ್ಕೋಬೋದು, ಅಥವಾ ಇಲ್ಲೊಂದು ಟಿ ವಿ ಯೂನಿಟನ್ನು ಇಲ್ಲಿಗೂ ಕೂಡ ಮಾಡ್ಕೋಬೋದು. ನಮಗೆ ಇಲ್ಲಿಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇಲ್ಲಿ ಟಿ ವಿ ಯೂನಿಟನ್ನು ಮಾಡ್ಕೊಂಡಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಬಂದರೆ ಇಲ್ಲಿ ಎಂಟರ್ ಆಗಿದ್ದು ಆದ ತಕ್ಷಣ ಇದು ಒಂದು ಕಿಚನ್, ದೊಡ್ಡದಾಗಿರುವಂಥ ಕಿಚನ್ ಸಿಗುತ್ತೆ. ಸೊ ಇದು ಬಂದ್ಬಿಟ್ಟು ಏಳು ಕಾಲಡಿ ಅಗಲ, ಹಾಗೆ ಹದಿನಾರು ಅಡಿ ಅಗಲ ಉದ್ದ ಇದೆ ಈ ಹೀಗೆ. ಮತ್ತು ಇದು ಏಳು ಅಡಿ ಮತ್ತು ಏಳು ಅಡಿ ಇರುವಂಥ ಒಂದು ಸ್ಲ್ಯಾಬನ್ನು ಹಾಕೊಂಡಿದ್ದೀವಿ. ಸೊ ಇಲ್ಲೊಂದು ಚಿಕ್ಕದಾಗಿರುವಂಥ ಒಂದು ಕಿಟಕಿಯನ್ನು ಪ್ರೊವೈಡ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ದೊಡ್ಡ ಕಿಟಕಿನ ಇಡಬೇಕಿತ್ತು, ಬಟ್ ಇಲ್ಲಿ ವಾಶ್ರೂಮ್ ಬಂದಿದ್ದರಿಂದ ನಮಗೆ ಕಿಟಕಿ ಇಡೋದಕ್ಕೆ ಇಲ್ಲಿ ಡಿಸ್ಟೆನ್ಸ್ ಸಾಲಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲೊಂದು ಚಿಕ್ಕ ಕಿಟಕಿನ ಇಟ್ಕೊಂಡಿದ್ದೀವಿ. ಹಾಗೆ ದೊಡ್ಡದಾಗಿರುವಂಥ ವಿಂಡೋವನ್ನು ಇಲ್ಲಿ ಇಟ್ಕೊಂಡಿದ್ದೀವಿ. ಸೊ ವೆಂಟಿಲೇಷನ್ ತುಂಬ ಚೆನ್ನಾಗಿರುತ್ತೆ. ವಾಸ್ತು ಪ್ರಕಾರ ಇಲ್ಲಿ ಮತ್ತು ಇಲ್ಲಿ ಕಿಟಕಿ ಇಡೋದು ತುಂಬಾ ಒಳ್ಳೆಯದು, ಗಾಳಿ ಬೆಳಕು ತುಂಬ ಚೆನ್ನಾಗಿ ಆಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲೊಂದು ಪೂಜಾ ರೂಮನ್ನು ಮಾಡ್ಕೊಂಡಿದ್ದೀವಿ. ನಾಲ್ಕು ಅಡಿ ಅಗಲ ಮತ್ತು ನಾಲ್ಕು ಅಡಿ ಉದ್ದ ಇರುವಂಥ ಒಂದು ಪೂಜಾ ರೂಮನ್ನು ಇಲ್ಲಿ ಮಾಡ್ಕೊಂಡಿದ್ದೀವಿ. ಹಾಗೆ ಇದೊಂದು ಫ್ರಿಡ್ಜ್ ಪಾಯಿಂಟ್ ಆಗಿ ಕನ್ವರ್ಟನ್ನು ಮಾಡ್ಕೊಂಡಿದ್ದೀವಿ. ಇನ್ ಕೇಸ್ ನೀವೇನಾದರೂ ಪೂಜಾ ರೂಮ್ನ ಇಲ್ಲಿ ಮಾಡ್ತೀನಿ ಅಂತಂದರೆ ಇದು ಡೈನಿಂಗ್ ಹಾಲ್ ಆಗಿ ನೀವು ಕನ್ವರ್ಟನ್ನು ಮಾಡ್ಕೋಬೋದು. ಬಟ್ ಏನಾಗುತ್ತೆ ಅಂದರೆ ಇಲ್ಲಿ ಪೂಜಾ ರೂಮ್ ಮಾಡಿದ್ರೆ ನಿಮ್ಗೆ ತುಂಬ ಚಿಕ್ಕದಾಗಿರುವಂಥ ಹಾಲ್ ಆಗುತ್ತೆ, ಮತ್ತು ನೀವು ಯಾವುದೇ ರೀತಿಯ ಫರ್ನಿಚರ್ಗಳನ್ನ ಇಲ್ಲಿ ಹಾಕೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸೊ ನಿಮ್ಮ ಒಂದು ಅನುಕೂಲಕ್ಕೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಈಗ ಕಿಚನ್ ಮತ್ತು ಹಾಲನ್ನು ನೋಡಿದ್ದಾಯಿತು. ಈಗ ನೆಕ್ಸ್ಟ್ ಪಾರ್ಟ್ ಬಂದು ಇಲ್ಲಿ ಒಂದು ಇಲ್ಲಿಂದ ಇಲ್ಲಿಗೆ ಐದು ಅಡಿ ಆರ್ಚನ್ನು ಕೊಟ್ಟಿದ್ದೀವಿ. ಹಾಗೆ ಇಲ್ಲೂ ಕೂಡ ಅಷ್ಟೇ, ಇಲ್ಲಿಂದ ಇಲ್ಲಿಗೆ ಒಂದು ನಾಲ್ಕು ಅಡಿ ಆರ್ಚನ್ನು ಕೊಟ್ಟಿದ್ದೀವಿ. ಸೊ ಹೀಗೆ ಎಂಟರ್ ಆದ ತಕ್ಷಣ ಇಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಸಿಗುತ್ತೆ. ಅಂದರೆ bedroom number one and two ಎರಡು ಬೆಡ್ರೂಮು ಸಿಗುತ್ತೆ. ಸೊ ಸೆಂಟ್ರಲ್ಲಿ ಒಂದು ವಾಶ್ರೂಮನ್ನು ಮಾಡ್ಕೊಂಡಿದ್ದೀವಿ. ನಮ್ಮದು ತೋಟದ ಮನೆ ಆಗಿರೋದ್ರಿಂದ ನಾವಿಲ್ಲಿ ಸೆಂಟ್ರಲ್ಲಿ ವಾಶ್ರೂಮ್ ಮಾಡ್ಕೊಂಡಿದ್ದೀವಿ. ನಿಮಗೆ ವಾಶ್ರೂಮ್ ಬೇಡ ಅಂತಂದರೆ ತುಂಬ ದೊಡ್ಡದಾಗಿರುವಂಥ ಎರಡು ಬೆಡ್ರೂಮ್ ನಿಮಗೆ ಸಿಗುತ್ತೆ. ಯಾಕಂದರೆ ಇಲ್ಲಿ ವಾಶ್ರೂಮ್ ಮಾಡಿರೋದ್ರಿಂದ ಇಲ್ಲಿ ಬೇಕಾಗಿಲ್ಲ ನಮಗೆ ವಾಶ್ರೂಮ್ ಅಂದರೆ ಇನ್ನೂ ದೊಡ್ಡದಾಗಿರುವಂಥ ರೂಮು ನಿಮಗೆ ಸಿಗುತ್ತೆ. ಸೊ ನಾನಿಲ್ಲಿ ರೂಮ್ನ ಅಳತೆಯನ್ನು ಹೇಳ್ತೀನಿ. ಎಂಟು ಅಡಿ ಅಗಲ ಬಂದಿದೆ, ಹಾಗೆ ಎಂಟು ಮುಕ್ಕಾಲು ಅಡಿ ಹೀಗೆ ಉದ್ದ ಬಂದಿದೆ. ಯಾಕಂದರೆ ಇಲ್ಲಿ ವಾಶ್ರೂಮ್ಗೆ ಮೂರು ಅಡಿ ಹೋಗಿದ್ರಿಂದ ನಮಗೆ ತುಂಬಾ ಕಂಜೆಸ್ಟೆಡ್ ಆಯಿತು. ಇಲ್ಲ ಅಂದಿದ್ರೆ ಒಂಬತ್ತುವರೆ ಅಡಿ ಒಂದು ರೂಮು ಇಲ್ಲಿ ಸಿಕ್ತಿತ್ತು. ನಾವೇನಾದರೂ ಈ ರೀತಿಯಾಗಿ ರೂಮನ್ನು ಎರಡನ್ನು ಮಾಡಿಕೊಂಡು ವಾಶ್ರೂಮನ್ನು ಸ್ಕಿಪ್ ಮಾಡಿದರೆ. ಸೊ ಇಲ್ಲಿ ಈ ಒಂದು ರೂಮ್ಗೆ ನಾನು ಇಲ್ಲಿ ಕಿಟಕಿಯನ್ನು ನಾವು ಪ್ರೊವೈಡ್ ಮಾಡಿದ್ದೀವಿ. ಹಾಗೆ ಈ ರೂಮ್ಗೂ ಕೂಡ ಇದೇ ರೀತಿಯಾಗಿ ಇನ್ ಅಂದರೆ ಮನೆಯ ಹಿಂಭಾಗಕ್ಕೆ ಇಲ್ಲಿ ಕಿಟಕಿಯನ್ನು ದೊಡ್ಡದಾಗಿರುವಂಥ ಮೂರು ಡೋರಿನ ಕಿಟಕಿಗಳನ್ನ ಇಲ್ಲಿ ಪ್ರೊವೈಡ್ ಮಾಡ್ಕೊಂಡಿದ್ದೀವಿ. ಹಾಗೆ ವಾಶ್ರೂಮ್ಗೆ ಇಲ್ಲೊಂದು ಕಿಟಕಿ ಇದೆ. ಸೊ ನಮ್ಮ ತೋಟದ ಮನೆ ಆಗಿರೋದ್ರಿಂದ ಒಳಗಡೆ ನಮಗೆ ವಾಶ್ರೂಮ್ ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ವಾಶ್ರೂಮನ್ನು ನಾವಿಲ್ಲಿ ಮಾಡ್ಕೊಂಡಿದ್ದೀವಿ. ಹಾಗೆ ಹಾಲಲ್ಲೂ ಕೂಡ ಅಷ್ಟೇ ದೊಡ್ಡದಾಗಿರುವಂಥ ಒಂದು ವಿಂಡೋ ಇಲ್ಲಿದೆ. ಹಾಗೆ ಇಲ್ಲಿ ಸ್ಟೇರ್ ಕೇಸನ್ನು ಹತ್ತಿ ಮೇಲೆ ಹೋದರೆ ಇಲ್ಲಿ ಒಂದು ಟೆನ್ ಬೈ ಟೆನ್ ಬೈ ಟೆನ್ಗೆ ಒಂದು ರೂಮನ್ನು ಮೇಲ್ಗಡೆ ಟೆರೆಸಲ್ಲಿ ಒಂದು ರೂಮನ್ನು ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಇಷ್ಟು ನಮ್ಮ ಮನೆಯ ಫ್ಲಾನ್ ಅಂತಲೇ ಹೇಳ್ಬೋದು. ಈ ಒಂದು ಪ್ಲ್ಯಾನ್ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಆಲ್ಮೋಸ್ಟ್ ಎಲ್ಲವನ್ನು ಹೇಳಿದ್ದೀನಿ ಅಂತ ಕೂಡ ಅನ್ಕೋತೀನಿ. ಇಲ್ಲಿ ಮೂಲೆಯನ್ನು ನೋಡಬೇಕಾದ್ರೆ ಇದು ಈಶಾನ್ಯ ಮೂಲೆ ಆಗುತ್ತೆ, ಇದು ಬಂದುಬಿಟ್ಟು ಆಗ್ನೇಯ ಮೂಲೆ ಆಗುತ್ತೆ, ಇದು ನೈಋತ್ಯ, ಹಾಗೆ ಇದು ವಾಯುವ್ಯ, ಇದು ಬಂದು ಕುಬೇರನ ಮೂಲೆ ಅಂತ ಹೇಳ್ತಾರೆ. ಸೊ ಇಲ್ಲಿನೇ ಬೆಡ್ರೂಮನ್ನು ಮಾಡಬೇಕು. ಸೆಕೆಂಡ್ ಬೆಡ್ರೂಮನ್ನು ಬಂದು ಇಲ್ಲಿ ಮಾಡ್ಕೋಬೋದು. ಇಲ್ಲ ನಿಮಗೆ ಒಂದೇ ಬೆಡ್ರೂಮನ್ನು ದೊಡ್ಡದಾಗಿ ಮಾಡ್ತೀನಿ ಅಂತಂದರೆ ಇಲ್ಲಿಗೆ ಒಂದು ವಾಶ್ರೂಮನ್ನು ಕೂಡ ನೀವು ಮಾಡ್ಕೋಬಹುದು. ಆದರೆ ಮೇನ್ ಡೋರನ್ನು ಇಲ್ಲಿ ಮತ್ತು ಇಲ್ಲಿ ಇಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಈ ರೀತಿಯಾಗಿ ಮಾಡ್ಕೊಂಡಿದ್ದೀವಿ. ಇದು ಒಂದು ಕಿಚನು, ಆಗ್ನೇಯ ಮೂಲೆಯಲ್ಲಿ ಕಿಚನ್ ಬಂದಿದೆ. ಸೊ ಇದು ಸಿಂಪಲ್ ಆಗಿ ನನಗೆ ಹೇಗೆ ಬರುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೊಟ್ಟಿರುವಂಥ ಇನ್ಫಾರ್ಮೇಷನ್ ಏನಾದರೂ ನಿಮಗೆ ಒಂದು ಸ್ವಲ್ಪ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ನನ್ನ ಒಂದು ಪೇಜನ್ನು ಫಾಲೋ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.